ದೋಷ ಪರಿಹಾರ ಶಾಂತಿ ಮಾಡ್ಸೇನಿ ಅಂತ ಹೇಳ್ತೀರಿ. ಯಾವ ಸರ್ಪದೋಷ ಮಾಡಿಸಿರಿ? ಹನ್ನೆರಡು ತರದ ಸರ್ಪದೋಷ ಪರಿಹಾರವ. ಆ ಹನ್ನೆರಡು ತರದ ಸರ್ಪದೋಷದೊಳಗೆ ನೀವು ಮಾಡಿಸಿದ ಪರಿಹಾರ ಶಾಂತಿ ಯಾವುದು? ನೀವು ಯಾವುದು ಅಂತ ಕೇಳುವುದಿಲ್ಲ, ಹೇಳೋರು ಯಾವುದು ಅಂತ ಹೇಳುವುದಿಲ್ಲ. ಬರೇ ಸರ್ಪದೋಷದ ಸರ್ಪದೋಷದ. ಹಂಗಿದ್ರ ಆ ಸರ್ಪದೋಷದ ಅಂತಂದ್ಮೇಲೆ ಆ ಸರ್ಪದೋಷದ ಹೆಸರೇನು, ಯಾವ ಸರ್ಪದೋಷ ಅದನ್ನ ಹೇಳ್ಬೇಕಲ್ಲ. ಬಂತ್ ಹೆಂಗ ಇದೆಲ್ಲ ನಾ ಹಾವ ಹೊಡೆದಿಲ್ರಿ, ಸರ್ಪದೋಷ ಎಲ್ಲಿ ಬಂತು ಅಂತ ನೀವು ಕೇಳುದಿಲ್ಲ, ಸರ್ಪದೋಷ ಹೆಂಗ್ ಬಂತು ಅಂತ ಅವ್ರು ಹೇಳುದಿಲ್ಲ. ಸೊ ಬರೇ ಕುಂಡ್ಲಿ ತೋರಿಸ್ತಾರೆ ಸರ್ಪದೋಷದ, ಹೋಗ್ ಸುಬ್ರಹ್ಮಣ್ಯಕ್ಕ ಅಂತ ಅಂದ್ಕೊಳ್ಳೆ ಬಡ ಬಡ ಬ್ಯಾಗ್ ಹೊತ್ಕೊಂಡು ಹೋದ್ರಿ. ಇಲ್ರಿ ನಮಗೆ ಸರ್ಪದೋಷ ಪರಿಹಾರ ಶಾಂತಿ ಪೂಜಾ ಮಾಡಿಸ್ಬೇಕು. ಅಲ್ಲಿ ಅವ್ರ ಏನ್ ಕೊಡ್ತಾರ ಬಡ ಬಡ ನೋಡಿದ್ರಿ, ಮಾಡಿದ್ರಿ, ಕೈ ಮುಗಿದ್ರಿ, ಬಂದ್ರಿ. ಬಂದ್ಮೇಲೆ ಏನಂತ ಹೇಳ್ತೀರಿ? ಈ ಕೆಲಸ ಆಗಿಲ್ಲ, ಆ ಕೆಲಸ ಆಗಿಲ್ಲ, ಅಲ್ಲಿ ಹೋದ್ರು ಆಗಿಲ್ಲ, ಇಲ್ಲಿ ಹೋದ್ರು ಆಗಿಲ್ಲ. ಹಂಗಿದ್ರ ಆ ಸರ್ಪದೋಷ ಪರಿಹಾರ ಶಾಂತಿ ಯಾವ ಶಾಂತಿ ಮಾಡಿದ್ರಿ? ಹೆಸರು ಗೊತ್ತಾ ನಿಮಗ? ಮಾಡುವಂತಹ ಕರ್ಮದ ಪೂರ್ಣ ಪ್ರಮಾಣದ ವಿವರಗಳಿಲ್ಲಾರ್ದ ನೀವು ಕರ್ಮವನ್ನು ಮಾಡಿದಾಗ ನಿಮಗೇನಾಗ್ತದ? ಸಮಸ್ಯೆಗಳಾಗ್ತವ. ಆ ಸಮಸ್ಯೆಗಳು ಬಗೆಹರಿಯುವುದಿಲ್ಲ, ಹಂಗೆ ಉಳಿದು ಬಿಡ್ತಾವ. ಬರ್ರಿ ಹಂಗಿದ್ರೆ ಇವತ್ತಿನ ದಿವಸ ಸರ್ಪದೋಷ ಪರಿಹಾರ ಶಾಂತಿಯಿಂದ ಆಗುವಂತಹ ಪ್ರಯೋಜನಗಳೇನು? ಯಾಕ ಅಂತಂತಂದ್ರ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ಹುಬ್ಬಳ್ಳಿ ಒಳಗ ಸಾಮೂಹಿಕ ಸರ್ಪದೋಷ ಪರಿಹಾರ ಶಾಂತಿ ಆಶ್ಲೇಷ ಬಲಿಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡದ. ಆದ್ರಿಂದ ಆಗಸ್ಟ್ ಒಂಬತ್ತನೇ ತಾರೀಕು ಹುಬ್ಬಳ್ಳಿ ಪರಿವಾರ ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿ ಒಳಗ ಈ ಕಾರ್ಯಕ್ರಮ ಹಮ್ಮಿಕೊಂಡದ. ತಪ್ಪದ ಎಲ್ಲಾರು ಬರಬೇಕು. ಯಾಕಂತಂದ್ರೆ ಇಲ್ಲಿ ಬರೇ ನಾವು ಸರ್ಪದೋಷ ಪರಿಹಾರ ಶಾಂತಿ ಅಷ್ಟೇ ಮಾಡ್ಲಿಕತ್ತಿಲ್ಲ, ನಾವು ನಿಮಗೆ ಯಾವ ಸರ್ಪದೋಷದ ಆ ಸರ್ಪದೋಷದಿಂದ ಏನ್ ಪರಿಹಾರಗಳಾಗ್ತವ, ನಿಮ್ಮ ಜೀವನದೊಳಗೆ ಈಗ ಏನು ಪ್ರಕೃತದೊಳಗೆ ಸಮಸ್ಯೆ ನಡೆದದ, ಸೊ ಇದನ್ನಿಷ್ಟು ಹೇಳಿ ನಿಮಗ ಆ ಸರ್ಪದೋಷ ಪರಿಹಾರ ಶಾಂತಿಯನ್ನ ಮಾಡಿಕೊಡ್ತಾ ಇದ್ದೇವೆ. ಆದ್ದರಿಂದ ಸಮಸ್ಯೆಗಳಿಗೆ ನಿಖರವಾದಂತಹ ಉತ್ತರ ಸರ್ಪದೋಷ ಪರಿಹಾರ ಶಾಂತಿ ಆಗಿರ್ತದೆ. ಅದು ಸುಬ್ರಹ್ಮಣ್ಯ ದೇವರ ಸನ್ನಿಧಾನದಲ್ಲಿ ಆಗಿರ್ತದೆ. ತಪ್ಪದೇ ಎಲ್ಲರೂ ಕೂಡ ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಭಾವುಕ ಆಗಸ್ಟ್ ಒಂಬತ್ತನೇ ತಾರೀಕು ಬರುವ ಆಗಸ್ಟ್ ಒಂಬತ್ತನೇ ತಾರೀಕು ಸುಬ್ರಹ್ಮಣ್ಯ ದೇವರ ದೇವಸ್ಥಾನ ವಿಶ್ವೇಶ್ವರ ನಗರ ಹುಬ್ಬಳ್ಳಿಗೆ ತಾವೆಲ್ಲರೂ ಕೂಡ ತಪ್ಪದ ಬರಬೇಕು ಅಂತ ಹೇಳಿ ತಮ್ಮಲ್ಲಿ.